ಸರ್ಕಾರದ ತಾಮ್ರಪತ್ರ ಗೌರವದೊಂದಿಗೆ ವಿಶ್ವ ಪ್ರಸಿದ್ಧಿ ಪಡೆದಿರುವ ಬೆಳಂಬರ ಸುಗ್ಗಿ ತಂಡ ಅಂಕೋಲಾದಲ್ಲಿ ವೈಭವದ ಮೆರವಣಿಗೆ ನಡೆಸಿ ತಹಶೀಲ್ದಾರ್ ಕಾರ್ಯಾಲಯದ ಆವರಣದಲ್ಲಿ ವಿಶೇಷ ಪ್ರದರ್ಶನ ನೀಡಿತು. ಎಸ್ಪಿ ನಾರಾಯಣ್ ಎಂ ಮತ್ತು ಶಾಸಕ ಸತೀಶ್ ಸೈಲ್ ಅವರು ತಲೆ ಮೇಲೆ ಮಿನುಗುವ ತುರಾಯಿ ಹೊತ್ತು ಸುಗ್ಗಿ ಸಂಪ್ರದಾಯದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು.
ನಾಡಿನ ಸಾಂಪ್ರದಾಯಿಕ ಮತ್ತು ಜನಪದ ಕಲಾ ಪ್ರಕಾರಗಳಲ್ಲಿ ಸುಗ್ಗಿಗೆ ತನ್ನದೇ ಆದ ವಿಶೇಷತೆ ಇದ್ದು, ಬೆಳಂಬಾರದ ಹಾಲಕ್ಕಿಗಳ ಸುಗ್ಗಿ ಸಂಭ್ರಮಕ್ಕೆ ಬಲು ವಿಶೇಷತೆ ಇದೆ. ಅನಾದಿ ಕಾಲದಿಂದಲೂ ಪ್ರತಿ ವರ್ಷ ಮುಂದುವರೆದುಕೊಂಡು ಬಂದಿರುವ ಈ ಧಾರ್ಮಿಕ ಮತ್ತು ಜನಪದ ಆಚರಣೆ ಹಿಂದೆ ಐತಿಹಾಸಿಕ ಮಹತ್ವವೂ ಹಾಸುಹೊಕ್ಕಾಗಿದೆ. ಈ ಹಿಂದೆ ಈ ಸುಗ್ಗಿ ತಂಡ ಮತ್ತು ದೈವ ಮಹಿಮೆಗೆ ಅಂದಿನ ಬ್ರಿಟಿಷ್ ಆಡಳಿತವೇ ತಲೆಬಾಗಿ ತದನಂತರ ಸರ್ಕಾರದ ಪರವಾಗಿ ತಾಮ್ರಪತ್ರ ನೀಡಿ ಹೋಳಿ ಹುಣ್ಣಿಮೆ ದಿನ ಬ್ರಿಟಿಷ್ ತಹಶೀಲ್ದಾರ್ ಅವರಿಂದ ಮತ್ತು ಬದಲಾದ ಕಾಲಘಟ್ಟದಲ್ಲಿ ಕರ್ನಾಟಕ ಸರ್ಕಾರದ ಪರವಾಗಿ ಪ್ರತಿ ವರ್ಷ ತಾಲೂಕು ಕಚೇರಿಗೆ ಮೆರವಣಿಗೆ ಮೂಲಕ ಬಂದು ಹೋಗಲು ವಿನಂತಿ ಮಾಡಿರುವುದು ಈ ಸುಗ್ಗಿ ತಂಡದ ಐತಿಹಾಸಿಕ ಮಹತ್ವವನ್ನು ಎತ್ತಿ ತೋರಿಸುವಂತಿದೆ. ಅಂದಿನಿಂದ ಇಂದಿನವರೆಗೆ ಈ ಸಂಪ್ರದಾಯ ಮುಂದುವರೆದುಕೊಂಡು ಬಂದಿದ್ದು, ಸರ್ಕಾರದಿಂದ ಅಧಿಕೃತ ಗೌರವವನ್ನು ಪಡೆಯುತ್ತಿರುವ ನಾಡಿನ ಏಕೈಕ ಸುಗ್ಗಿ ತಂಡ ಎಂಬ ಹಿರಿಮೆಯು ಈ ತಂಡಕ್ಕೆ ಇದೆ. ಈ ವರ್ಷ ಮಾರ್ಚ್ 13ರ ಗುರುವಾರದಂದು ಸಾಯಂಕಾಲ ಅಂಕೋಲಾ ಪಟ್ಟಣ ವ್ಯಾಪ್ತಿಯಲ್ಲಿ ಬೆಳಂಬರ ಸುಗ್ಗಿ ತಂಡದ ಮೆರವಣಿಗೆ ಅದ್ದೂರಿಯಾಗಿ ಮತ್ತು ವೈಶಿಷ್ಟ್ಯಪೂರ್ಣವಾಗಿ ನಡೆಯಿತು. ಪಟ್ಟಣದ ದುರ್ಗಾದೇವಿ ದೇವಸ್ಥಾನ ಎದುರಿನಿಂದ ಆರಂಭಗೊಂಡ ಸುಗ್ಗಿ ಮೆರವಣಿಗೆ ಮುಖ್ಯ ರಸ್ತೆಯಲ್ಲಿ ಸಾಗಿ ಬಂದು ಕೊನೆಯಲ್ಲಿ ತಹಶೀಲ್ದಾರ್ ಕಚೇರಿಗೆ ಬಂದು ಅಲ್ಲಿ ವಿಶೇಷ ಪ್ರದರ್ಶನ ನೀಡಿತು. ದಾರಿ ಮಧ್ಯೆ ಗೋಪಾಲಗೌಡ, ಮಂಗೇಶಗೌಡ, ಮೋಹನ ಹಾಗೂ ಬಾಣೇಶ್ವರ ಸಂಗಡಿಗರ ಮೊರಕಾಲು ಕುಣಿತ ಪ್ರದರ್ಶನ ನೋಡುಗರ ಮೈ ರೋಮಾಂಚನಗೊಳಿಸಿತು. ಊರಗೌಡರಾದ ಷಣ್ಮುಖಗೌಡ, ವಸಂತಗೌಡ ಮತ್ತಿತರ ನೇತೃತ್ವದಲ್ಲಿ ಸುಗ್ಗಿ ತಂಡ ಪಟ್ಟಣದಲ್ಲಿ 2-3 ಕಿಲೋಮೀಟರ್ ದೂರದವರೆಗೆ ಭರ್ಜರಿ ರೋಡ್ ಶೋ ನಡೆಸಿ ನೆರೆದ ದಶಸಹಸ್ರಕ್ಕೂ ಹೆಚ್ಚು ಜನರ ಮನಸೂರೆಗೊಂಡಿತು. ಬೆಳಂಬಾರ ಸುಗ್ಗಿ ತಂಡದ ಮತ್ತೊಂದು ವೈಶಿಷ್ಟ್ಯ ಎಂದರೆ ಹಗರಣ ಎಂಬ ಶಿರೋನಾಮೆಯಡಿಯಲ್ಲಿ ಸಮಾಜದ ಅಂಕುಡೊಂಕುಗಳನ್ನು ತಿಳಿಸುವ ರಾಜಕೀಯ, ಸಾಮಾಜಿಕ, ಧಾರ್ಮಿಕ, ಪೌರಾಣಿಕ ಮತ್ತಿತರ ಹಾಗೂ ಪ್ರಸ್ತುತ ವಿದ್ಯಮಾನಕ್ಕನುಗುಣವಾಗಿ ವಿಡಂಬನೆ, ಮಹತ್ವ, ಸಾಮಾಜಿಕ ಜಾಗೃತಿ ಸಂದೇಶ ಸಾರುವ ರೂಪಕಗಳನ್ನು, ಸ್ತಬ್ಧಚಿತ್ರಗಳನ್ನು, ವೇಷಭೂಷಣ ಕೂಡಿರುತ್ತದೆ. ಈ ವರ್ಷದ ಸುಗ್ಗಿ ಹಗರಣದಲ್ಲಿ ಶಿರೂರು ಗುಡ್ಡ ಕುಸಿತ ದುರಂತದ ಬಳಿಕ ಈವರೆಗೂ ಗಂಗಾವಳಿ ನದಿಯಲ್ಲಿ ರಾಶಿ ಬಿದ್ದಿರುವ ಮಣ್ಣು ತೆರವುಗೊಳಿಸಿರುವುದು, ಉಳುವರೆ ಸಂತ್ರಸ್ತರಿಗೆ ಸರಿಯಾಗಿ ಪುನರ್ವಸತಿ ಕಲ್ಪಿಸದಿರುವುದು ಮತ್ತು ಅದರಿಂದ ಸ್ಥಳೀಯರು ಈಗ ಪರದಾಡುತ್ತಿರುವ ಪರಿಪಾಟಲು ಮತ್ತು ಮುಂಬರುವ ಮಳೆಗಾಲದಲ್ಲಿ ಮತ್ತೆ ಎದುರಾಗಲಿರುವ ಆತಂಕದ ಕುರಿತು ಒತ್ತಿ ಹೇಳಲಾಯಿತು. ಪ್ರಮುಖ ಇನ್ನೊಂದು ಪ್ರದರ್ಶನದ ಮೂಲಕ ಜನವಿರೋಧಿ ಕೇಣಿ ವಾಣಿಜ್ಯ ಬಂದರು ನಿರ್ಮಿಸುವ ಬದಲು ಜನರ ಜೀವ ಉಳಿಸುವ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ನಿರ್ಮಿಸಿ ಎಂಬ ಜನಾಗ್ರಹದ ಕುರಿತು ತಿಳಿಸಲಾಯಿತು. ಕೃಷ್ಣ ಗೆಳೆಯರ ಬಳಗದವರು ಪ್ರದರ್ಶಿಸಿದ ದಕ್ಷಯಜ್ಞ ಪೌರಾಣಿಕ ರೂಪಕ ಜನಮೆಚ್ಚುಗೆ ಗಳಿಸಿತು. ಶಿವಾಜಿ ಮಹಾರಾಜರ ಭಾಗ ಸಂಭಾಜಿ ಮಹಾರಾಜರ ಕೊನೆಯ ಕ್ಷಣ ಎಂಬ ಐತಿಹಾಸಿಕ ಹಿನ್ನೆಲೆಯುಳ್ಳ ಪ್ರದರ್ಶನ ಸಂಭಾಜಿಯನ್ನು ಗಲ್ಲಿಗೇರಿಸುವ ದೃಶ್ಯ ಗತಕಾಲದ ಯುದ್ಧ ಸನ್ನಿವೇಶ ಕಣ್ಣ ಮುಂದೆ ತಂದಂತಿತ್ತು. ವಿಶ್ವಸುಂದರಿಯರು ತಳುಕು ಬಳುಕು ವೈಯಾರ ನಾರಿಯರನ್ನೇ ನಾಚಿಸುವಂತಿತ್ತು. ದೈತ್ಯ ಗಾತ್ರದ ಪ್ರಾಣಿಯನ್ನು ಬೇಟೆಯಾಡಿದ ಸಂಭ್ರಮಿಸುವ ಗುಡ್ಡಗಾಡು ಜನರ ಪ್ರದರ್ಶನ, ಕುಂಭಮೇಳದಲ್ಲಿ ಸ್ವಾಮಿಗಳು, ನಾಗಸಾಧುಗಳು, ಅರಣ್ಯ ಇಲಾಖೆಯಿಂದ ಆನೆ ರಕ್ಷಣೆ, ಗುಡ್ಡಗಾಡು ಜನರ ಸಂಪ್ರದಾಯ ನೃತ್ಯ, ಆನ್ಲೈನ್ ಮತ್ತಿತರ ಜೂಜಾಟದಿಂದ ಸಮಾಜದ ಮೇಲಾಗುವ ದುಷ್ಪರಿಣಾಮ, ಖಾಸಗಿ ಟೆಲಿಕಾಂ ಕಂಪನಿಯ ಜಾಹೀರಾತು ಮಾದರಿ, ಕಾಲ್ನಡಿಗೆ ಹಾಗೂ ವಾಹನಗಳಲ್ಲಿ ಬಂದ ಇತರೆ ವೇಷಭೂಷಣಗಳು, ರೂಪಕಗಳು, ಬಳಸಿ ಬಿಸಾಡಿದ ಪ್ಲಾಸ್ಟಿಕ್, ಸರಾಯಿ, ಸಾಚೆಟ್ ಮತ್ತಿತರ ಬಗೆ ಬಗೆಯ ವಸ್ತುಗಳಿಂದ ಅಲಂಕೃತ ಉಡುಗೆ ತೊಟ್ಟ ರೂಪದರ್ಶಿಯರು ನೋಡುಗರ ಕುತೂಹಲ ಹೆಚ್ಚಿಸಿದರು. ರೈತ ಬಂಧು ಎಂಬ ಧ್ಯೇಯವಾಕ್ಯದೊಂದಿಗೆ ಸಾಂಪ್ರದಾಯಿಕ ಕೃಷಿ ಮತ್ತು ರೈತ ಎಂಬ ಪ್ರದರ್ಶನ ಜೋಡೆತ್ತುಗಳೊಂದಿಗೆ ಚಕ್ಕಡಿ ಗಾಡಿಯಲ್ಲಿ ತರಗೆಲೆಗಳನ್ನು ತರುವ ಚಿತ್ರಣ ರೂಪಕ ಅನ್ನದಾತನಿಗೆ ಶರಣು ಶರಣು ಎನ್ನುವಂತಿತ್ತು. ಇತ್ತೀಚಿನ ದಿನಗಳಲ್ಲಿ ಗೋ ಸಂತತಿ ನಾಶ ಮತ್ತು ಅಕ್ರಮ ಸಾಗಾಣಿಕೆ ವಿರುದ್ಧ ಎಸ್ಪಿ ನಾರಾಯಣ್ ಕೈಗೊಂಡ ದಿಟ್ಟ ಕ್ರಮಗಳು ಗೋಪ್ರೇಮಿಗಳ ಮತ್ತು ನಾಗರಿಕರ ಪ್ರಶಂಸೆಗೆ ಪಾತ್ರವಾಗಿರುವುದನ್ನು ಪ್ರದರ್ಶಿಸಲಾಯಿತು.
ಈಗ ಈ ಪೊಲೀಸು ಮತ್ತೆ ತಹಶೀಲ್ದಾರ್ ಅಂತ ಹೇಳಿದ್ರೆ ಸರ್ಕಾರದ ಎರಡು ಕಣ್ಣುಗಳಿದ್ದಂಗೆ. ಆಗಿನ ಕಾಲದಲ್ಲೇ ಒಂದು ನಮ್ಮ ಸಂಪ್ರದಾಯ ಹಂಗೆ ಏನು ಹಾಲಕ್ಕಿ ಗೌಡದ ಒಂದು ವಿಶಿಷ್ಟವಾದಂಥ ಸಂಪ್ರದಾಯದಲ್ಲಿ ಬ್ರಿಟಿಷರೇ ಅವರು ನಮ್ಮ ಧರ್ಮವನ್ನು ಅವರು ಪಾಲನೆ ಮಾಡ್ತಾ ಇರಲಿಲ್ಲ. ಅಂಥದ್ರಲ್ಲಿ ಇಲ್ಲಿ ದೇವಿ ಶಕ್ತಿ ಇದೆ, ಸುಗ್ಗಿ ಕುಣಿತ ಮೂಲಕ ಅದು ಸರಿ ಹೋಗುತ್ತೆ ಅಂತ ಅವ್ರು ನಂಬಿ ತಾಮ್ರದ ಶಾಸನವನ್ನು ಕೊಟ್ಟಿದ್ದಾರೆ. ಪ್ರತಿ ವರ್ಷ ಅದನ್ನ ಷಣ್ಮುಖ ಗೌಡರ ಪರಂಪರೆಯಿಂದ ಇಲ್ಲಿಗೆ ತಂದು ತಹಶೀಲ್ದಾರ್ ಹತ್ರ ಕೊಟ್ಟು ಮತ್ತೆ ಪೊಲೀಸ್ ಸ್ಟೇಷನ್ ಹತ್ರ ಎರಡು ಕುಣಿಯೋದು ತುಂಬಾ ವಿಶೇಷ ಅಂತ ಹೇಳಿದ್ರು. ನನ್ನ ಆಫೀಸರ್ಸ್ ಹೇಳಿದ್ರು, ಸರ್ ತಾವು ಇದರ ಮಿಸ್ ಮಾಡ್ಕೋಬಹುದು ಅಂತ.
ಹಗರಣಗಳ ಪ್ರದರ್ಶನದ ಬಳಿಕ ಕೊನೆಯಲ್ಲಿ ರಾಜಗಾಂಭೀರ್ಯದೊಂದಿಗೆ ಬೆಳಂಬರ ಸುಗ್ಗಿ ಮೇಳ ತಹಶೀಲ್ದಾರ್ ಕಚೇರಿಯ ಆವರಣಕ್ಕೆ ಎಂಟ್ರಿ ನೀಡಿತು. ಅಲ್ಲಿ ಗೋಡೆ ಗಣಪತಿ ದೇವರ ಎದುರಿನ ಆವರಣದಲ್ಲಿ ಕೈಯಲ್ಲಿ ನವಿಲುಗರಿಯುಳ್ಳ ಕುಂಚ ಹಿಡಿದು ಜನಪದ ವಾದ್ಯ ಹಾಗೂ ಚೋ ಹೋ ಚೆ ಹಾಡಿಗೆ ತಕ್ಕಂತೆ ಹೆಜ್ಜೆ ಹಾಕಿದ ಬಣ್ಣ ಬಣ್ಣದ ತುರಾಯಿ ಧರಿಸಿದ ಸುಗ್ಗಿ ತಂಡ ವಿಶೇಷ ಕುಣಿತ ಪ್ರದರ್ಶಿಸಿ ಅಲ್ಲಿ ತಾಲೂಕು ಆಡಳಿತದಿಂದ ತಸ್ತಿಕ ಗೌರವ ಸ್ವೀಕರಿಸಿತು. ತಾಲೂಕು ಆಡಳಿತದ ಪರವಾಗಿ ತಹಶೀಲ್ದಾರ್ ಕಾರ್ಯಾಲಯದ ಅಧಿಕಾರಿಗಳು ಗೌರವ ಸಮರ್ಪಿಸಿದರು. ನಂತರ ಇದೇ ಸುಗ್ಗಿ ತಂಡ ಪಕ್ಕದ ಪೊಲೀಸ್ ಠಾಣೆ ಎದುರು ಕುಣಿತ ಪ್ರದರ್ಶಿಸಿತು. ಪೊಲೀಸ್ ಇಲಾಖೆ ವತಿಯಿಂದ ಸುಗ್ಗಿ ತಂಡಕ್ಕೆ ಗೌರವ ನೀಡಲಾಯಿತು. ಬಳಿಕ ಎಸ್ಪಿ ಎಂ ನಾರಾಯಣ್, ಡಿವೈಎಸ್ಪಿ ಗಿರೀಶ್, ಅಂಕೋಲಾ ಠಾಣೆ ಸಿಪಿಐ ಚಂದ್ರಶೇಖರ್ ಮಠಪತಿ, ಶಾಸಕ ಸತೀಶ ಇವರ ತಲೆಯ ಮೇಲೂ ಸಾಂಕೇತಿಕವಾಗಿ ಸುಗ್ಗಿ ತರಾಯಿ ಇಟ್ಟು ಸುಗ್ಗಿ ತಂಡದವರು ಪ್ರೀತಿ ಗೌರವ ಹಂಚಿಕೊಂಡರು. ಪಿಎಸ್ಐ ಹಾಗೂ ಠಾಣಾ ಸಿಬ್ಬಂದಿಗಳಿದ್ದರು. ಸುಗ್ಗಿ ತಂಡದ ಜೊತೆ ಮರಕಾಲು ಕುಣಿತ, ಇತರೆ ವೇಷಭೂಷಣಗಳು, ಸುಗ್ಗಿ ಹಗರಣಗಳು ಅನಾದಿ ಕಾಲದಿಂದಲೂ ಕಂಡು ಬರುತ್ತಿದ್ದು, ಅಂಕೋಲಾ ಸುಗ್ಗಿ ಎಂದೇ ಗುರುತಿಸಿಕೊಂಡು ವಿಶ್ವದಾದ್ಯಂತ ಪ್ರಸಿದ್ಧಿ ಪಡೆಯುವುದರ ಜೊತೆಗೆ ಮೆರವಣಿಗೆಯ ಅಂದ ಹೆಚ್ಚಿಸುತ್ತಾ ಬಂದಿದೆ. ಆಯ್ದ ವಿಭಾಗಗಳ ಕೆಲ ಉತ್ತಮ ಪ್ರದರ್ಶನಕ್ಕೆ ಬಹುಮಾನ ವಿತರಿಸಲಾಯಿತು. Canara Plus News, Ankola.